ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಏನನ್ನ ಹೇಗೆ ಯಾವ ಸಮಯದಲ್ಲಿ ಚೂಸ್ ಮಾಡುವುದು ಅಂತ ತುಂಬ ತಲೆನೋವು. ಬಟ್ಟೆ ಚೂಸ್ ಮಾಡೋದ್ರಿಂದ ಹಿಡಿದು ಭಾಳ ಸಂಗಾತಿಯನ್ನು ಚೂಸ್ ಮಾಡೋದ್ರಿಂದ ಎಲ್ಲದರಲ್ಲೂ ಕೂಡ ಆಯ್ಕೆ ಮಾಡೋದಿದೆಯಲ್ಲ, ತುಂಬ ಜನಕ್ಕೆ ಸಮಸ್ಯೆ ಇದೆ. ಆಯ್ಕೆ ಮಾಡುವುದರಲ್ಲಿ ತುಂಬ ಜನಕ್ಕೆ ಸಮಸ್ಯೆ ಇರುತ್ತದೆ. ಆಯ್ಕೆ ಅಂತಂದರೆ ಆ ಹೊತ್ತಿನ ತೀರ್ಮಾನ ಅಷ್ಟೇ ಜೀವಮಾನದ ನಿರ್ಣಯ ಆಗಿರಬೇಕು ಅಂತಿಲ್ಲ. ಆದರೆ ಆ ಹೊತ್ತಿನ ತೀರ್ಮಾನ ಅಥವಾ ಆಯ್ಕೆ ಮುಂದಿನ ಪರಿಣಾಮಗಳನ್ನು ರೂಪಿಸಬಲ್ಲದು. ಉದ್ಧಾರ ಅಥವಾ ಅವನತಿಗೆ, ಆ ವ್ಯಕ್ತಿಯ ಉದ್ಧಾರಕ್ಕೂ ಅವನತಿಗೂ ಅದು ಕಾರಣ ಆಗಬಹುದು. ಇಡೀ ಜೀವಮಾನದ ನಿರ್ಣಯ ಕೂಡ ಆಗಬಹುದು. ಆದ್ದರಿಂದ ಆಯ್ಕೆ ಎಂಬ ದೃಷ್ಟಿ ಅಥವಾ ಮಾನಸಿಕ ಕ್ರಿಯೆಯ ಬಗ್ಗೆ ತಿಳ್ಕೊಂಡಿದ್ರೆ ತುಂಬ ಒಳ್ಳೆಯದು. ಆಯ್ಕೆ ಮಾಡೋದಿದೆಯಲ್ಲ, ಅದು ಈ ಟೈಮಲ್ಲಿ ಮಾಡಿರೋದಷ್ಟೇ, ಅದು ದೀರ್ಘಕಾಲದ ಪ್ರಭಾವವನ್ನು ಬೀರ್ತದೆ. ನೋಡಿ, ಯಾರೋ ಒಬ್ರು ಏನೋ ಒಂದು ಆಯ್ಕೆ ಮಾಡ್ತಾರೆ ಅಂತಂದ್ರೆ ಅದು ಆ ಹೊತ್ತಿಂದ ಮಾತ್ರ ಅಲ್ಲ, ಅದಕ್ಕೊಂದು ಚರಿತ್ರೆ ಇದೆ. ಅದಕ್ಕೂ ಆರೋಗ್ಯ, ಅನಾರೋಗ್ಯ, ಶಕ್ತಿ, ನಿಶಕ್ತಿ, ಸಾಮರ್ಥ್ಯ, ದೌರ್ಬಲ್ಯ, ಸ್ಪಷ್ಟತೆ, ಗೊಂದಲಗಳೆಲ್ಲ ಇರ್ತವೆ ಈ ಆಯ್ಕೆ ಅನ್ನೋದಕ್ಕೆ. ಹಾಗಾಗಿಯೇ ಆಯ್ಕೆಗೆ ಕಾರಣ ಮತ್ತು ಪರಿಣಾಮಗಳು ಕೂಡ ಇರ್ತವೆ, ಭೂತ ಮತ್ತು ಭವಿಷ್ಯವೂ ಕೂಡ ಇರ್ತವೆ. ಹಾಗಾಗಿ ಆಯ್ಕೆ ಅಂತನ್ನುವುದು ಜೀವನದಲ್ಲಿ ಬಹಳ ಮಹತ್ತರವಾದ ಪಾತ್ರವನ್ನು ವಹಿಸುತ್ತೆ. ನಮ್ಮ ಸಕ್ಸಸ್ಸು, ಫೇಲ್ಯೂರು, ಶಾಂತಿ, ಸಮಾಧಾನ, ಸಂಕಟ, ಜಗಳ ಎಲ್ಲವೂ ಕೂಡ ನಮ್ಮ ಆಯ್ಕೆಗಳೇ ಆಗಿರುತ್ತವೆ. ನಾವು ನಮ್ಮ ಆಯ್ಕೆಗಳನ್ನು ಮಾಡೋದ್ರಲ್ಲಿ ಸ್ವತಂತ್ರರಾಗಿರಬೇಕು ಎಂಬ ಆಲೋಚನೆ ಕೂಡ ಇಲ್ಲಿ ನಾವು ಗಮನಿಸಬೇಕು. ಉದಾಹರಣೆಗೆ, ಈಗ ನನ್ನ ಮತ್ತು ಯಾರೋ ಒಬ್ಬರ ಮಧ್ಯದಲ್ಲಿ ವಾಗ್ವಾದ ಆಗ್ತಾ ಇರ್ತದೆ, ಭಿನ್ನಾಭಿಪ್ರಾಯ ಇರ್ತದೆ. ನಮ್ಮ ನಮ್ಮ ಪದಗಳ ಬಳಕೆಗಳು, ಮಾತಿನ ಏರಿಳಿತಗಳು, ವರ್ತನೆಗಳು, ಅಲ್ಲಿನ ಚಟುವಟಿಕೆಯನ್ನು, ಅಂದರೆ ನಮ್ಮಿಬ್ಬರ ಮಧ್ಯದಲ್ಲಿ ಆಗ್ತಾ ಇರುವಂಥ ಒಂದು ಆ್ಯಕ್ಷನ್ ಏನಿದೆಯಲ್ಲ, ಅದು ಜಗಳನೋ ಮಾತುಕತೆನೋ ಅಂತ ನಿರ್ಧರಿಸುತ್ತೆ ಅಲ್ವಾ? ಮೊದಲಿಗೆ ನಾನು ಅದು ಸಂವಾದವಾಗಬೇಕು, ಒಬ್ರಿಗೊಬ್ರದ್ದು ಕಾನ್ವರ್ಸೇಷನ್ ಆಗಬೇಕು ಅಥವಾ ಸಂಘರ್ಷ ಆಗಬೇಕು ಅನ್ನುವ ಆಯ್ಕೆ ಮಾಡಬೇಕು. ಆ ಆಯ್ಕೆಯ ಸ್ವಾತಂತ್ರ್ಯ ನನ್ನದು.
ಆ್ಯಕ್ಚುಲಿ ನಮಗೆ ಬೇರೆಯವ್ರದ್ದು ಆಯ್ಕೆ ಮೇಲೆ ನಮಗೆ ನಿಯಂತ್ರಣ ಇರೋದಿಲ್ಲ. ಅವರ ಪದ ಪ್ರಯೋಗಗಳು, ನಡವಳಿಕೆಗಳು, ಒಲವು ನಿಲುವುಗಳ ಬಗ್ಗೆ ನಮ್ಮ ಆಯ್ಕೆಯ ಅಥವಾ ಅವರ ಆಯ್ಕೆಯ ಮೇಲೆ ನಮ್ಮ ಅಧಿಕಾರ ಇರಲ್ಲ. ಅವರ ಆಯ್ಕೆಯ ವಿಷಯದಲ್ಲಿ ನಾನು ಅಸಹಾಯಕ. ಆದರೆ ನಾನು ಯಾವ ಪದಗಳನ್ನು ಬಳಸಬೇಕು, ನನ್ನ ವರ್ತನೆ ಹೇಗಿರಬೇಕು, ಯಾವ ಸ್ವರೂಪದಲ್ಲಿ ನನ್ನ ಪ್ರತಿಕ್ರಿಯೆಯನ್ನು ಅವರಿಗೆ ನೀಡಬೇಕು, ಈ ನಿರ್ಧಾರ ನಂದಲ್ವಾ, ಇದು ನಂದಾಗಿರಲೇಬೇಕಲ್ವಾ? ಕುಟುಂಬ, ಸಮಾಜ, ಸಂಸ್ಕೃತಿ, ವ್ಯವಸ್ಥೆ ಮತ್ತು ನಮ್ಮ ಸಹಜೀವಿಗಳು ಎಷ್ಟೆಲ್ಲ ಆಯ್ಕೆಗಳನ್ನು ಮುಂದಿಟ್ಟರು ಆಯ್ಕೆ ಮಾಡುವಂತಹ ಸ್ವಾತಂತ್ರ್ಯ ಆ ವ್ಯಕ್ತಿದೇ ಆಗಿರುತ್ತೆ. ಎಲ್ಲರೂ ಕೊಡ್ತಾರೆ, ಎಲ್ಲರೂ ಮುಂದ್ಗಡೆ ಇರ್ತಾರೆ, ಆದರೆ ಅದನ್ನು ಆಯ್ಕೆ ಮಾಡೋ ಸ್ವಾತಂತ್ರ್ಯ ನಮ್ಮದು. ಈ ಸ್ವತಂತ್ರ ಭಾವ ಅದೊಂದು ಶಕ್ತಿ ಅನ್ನೋದನ್ನು ಮರಿಬಾರ್ದು. ಈ ಸ್ವತಂತ್ರ ಭಾವ ಅನ್ನುವ ಆ ಶಕ್ತಿ ದುರ್ಬಲವಾದಾಗ ನಾವು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಕೂಡ ಸೋಲ್ತೀವಿ. ಅವರು ಇವರು ಇಡುವಂಥ ಹಲವಾರು ಆಯ್ಕೆಗಳಲ್ಲಿ ಯಾವುದೋ ಒಂದನ್ನು ಎತ್ಕೊಂಡ್ಬಿಡ್ತೀವಿ. ನನ್ನ ಆದ್ಯತೆ, ಪ್ರಿಯಾರಿಟಿ ಏನು, ನನ್ನ ಉದ್ದೇಶ ಏನು, ನನಗೆ ಯಾವ ಸ್ವರೂಪದ ದೃಶ್ಯ ಈಗ ಇರಬೇಕು, ಕಾಣುವ ಕಣ್ಣುಗಳಿಗೆ ನಾನು ಹೇಗೆ ಕಾಣಿಸ್ಕೊಳ್ಬೇಕು, ನನ್ನ ಈಗಿನ ಕ್ರಿಯೆಯ ಪರಿಣಾಮ ಏನಾಗಿರಬೇಕು, ಹೀಗೆಲ್ಲ ಆಲೋಚನೆಗಳನ್ನ ಮಾಡಿಕೊಂಡು ಪ್ರಜ್ಞೆನ ಗಟ್ಟಿಗೊಳಿಸ್ಕೊಂಡು ಪದೇ ಪದೇ ಮಾಡುವ ಆಲೋಚನೆಗಳನ್ನೇ ಧೋರಣೆಗಳಾಗಿ ಬೆಳೆಯೋದು. ನಮ್ಮ ಆದ್ಯತೆ ಮತ್ತು ಉದ್ದೇಶಗಳ ಬಗ್ಗೆ, ನಮ್ಮ ಪ್ರಿಯಾರಿಟಿ ಆ್ಯಂಡ್ ಪರ್ಪಸ್ ಇವುಗಳ ಬಗ್ಗೆ ನಮಗೆ ಪ್ರಜ್ಞೆ ಇದ್ದರೆ ಬಹಳ ಎಚ್ಚರಿಕೆಯಿಂದ ಆಯ್ಕೆಗಳನ್ನ ಮಾಡ್ತೀವಿ. ಒಂದು ವೇಳೆ ಆ ಪ್ರಜ್ಞೆ ಇಲ್ಲದಿದ್ರೆ ಎಡವ್ತೀವಿ. ತಮ್ಮ ಬಗ್ಗೆ ಒಂದು ಸೂಡೋ ಇಮ್ಯಾಜಿನೇಷನ್, ಒಂದು ಚಿತ್ರಣವನ್ನು ರೂಪಿಸ್ಕೊಂಡು ಅದಕ್ಕೆ ತಕ್ಕಂಗೆ ಆಯ್ಕೆ ಮಾಡ್ಕೊಂಡು ಹೋಗೋಕ್ಕೆ ಕೆಲವರು ಇರ್ತಾರೆ. ಯಾಕೆಂದರೆ ಅವರ ಆಲೋಚನೆಗಳು, ಭಾವನೆಗಳನ್ನ ಬೇರ್ನ ಅವರೇ ತಿಳ್ಕೊಂಡಿರೋದಿಲ್ಲ. ನಾನು ಅಂದರೆ ಹೀಗೆ, ನನ್ನ ಅದೊಂದು ಬಿಲ್ಡಪ್ಗಳನ್ನ ಬಿಲ್ಡ್ ಮಾಡ್ಕೊಂಡು ಹೋಗ್ತಾರೆ. ಬಿಲ್ಡಪ್ ಅಂತ ಹೇಳ್ತಾರಲ್ಲ, ಅದೇ ಅದು. ಎಷ್ಟೋ ಸಲ ತಮಗೆ ಏನು ಬೇಕು ದೊರಕದೆ ಹೋದಾಗ ತಾವು ಮಾಡಿರುವ ಆಯ್ಕೆಯ ಮಾರ್ಗದಲ್ಲಿರುವ ಸಮಸ್ಯೆಗಳನ್ನ ಅವರು ಗಮನಿಸೋದಿಲ್ಲ. ಬದಲಾಗಿ ಆಯ್ಕೆ ಸರಿಯಾಗೇ ಇತ್ತು, ಆದರೆ ಬೇರೆ ಬೇರೆ ಕಾರಣದಿಂದ ನಾವು ಫೇಲ್ ಆದ್ವಿ ಅಂತ ತಮ್ಮನ್ನು ತಾವು ಜಸ್ಟಿಫೈ ಮಾಡಿಕೊಂಡು ಬೇರೆಯವ್ರನ್ನೆಲ್ಲರನ್ನ ಕಂಪ್ಲೇಂಟ್ ಮಾಡೋಕ್ಕೆ ಶುರು ಮಾಡ್ತಾರೆ, ದೂರಕ್ಕೆ ಶುರು ಮಾಡ್ತಾರೆ. ಆದರೆ ವಿಷಯ ಏನು ಗೊತ್ತಾ, ಅವರು ಆಯ್ಕೆ ಮಾಡುವ ರೀತಿಯಲ್ಲೇ ದೋಷ ಇರುತ್ತೆ, ಆದರೆ ಆ ದೋಷವನ್ನು ಗುರುತಿಸ್ಕೊಳ್ಳೋದಕ್ಕೆ ಅವರು ಸಿದ್ಧವಿರೋದಿಲ್ಲ.
ಆ ಆಯ್ಕೆ ತಮ್ಮದೇ ಆಗಿರೋದ್ರಿಂದ ಅಹಂಕಾರ ನನ್ನ ಆಯ್ಕೆ ಸೋತು ಬಿಡ್ತು ಅಂತ ಒಪ್ಕೊಳ್ಳೋದಕ್ಕೆ ಸಿದ್ಧವಿರೋದಿಲ್ಲ. ಅದು ಈಗೋ ಸಮಸ್ಯೆ. ಅವರ ಐಡೆಂಟಿಟಿ ಮತ್ತು ಅವರ ಗುರುತು ಮತ್ತು ಅಹಂಕಾರ ಎರಡನ್ನೂ ಒಂದಕ್ಕೊಂದು ಗುರುತಿಸ್ಕೊಂಬಿಟ್ಟಿರೋದ್ರಿಂದ ತಮ್ಮ ಅಹಂಕಾರಕ್ಕೆ ಧಕ್ಕೆ ಆದರೆ ತಮ್ಮತನದ ಗುರುತೆ ಅಥವಾ ಐಡೆಂಟಿಟಿ ಅಂತ ಏನು ಹೇಳ್ತೀವಲ್ಲ ಅದನ್ನೇ ಕಳ್ಕೊಂಡ್ಬಿಡ್ತೀವಿ ಅಂತ ಭಯ ಇರುತ್ತೆ. Actually identity is different and ego is different. ಹೀಗೆ ಆಯ್ಕೆಗಳನ್ನು ಭಯ, ಆಸೆ, ನಿರಾಶೆ ಮತ್ತು ಹಿಂದಿಂದು ಏನೋ ಒಂದು ಎಕ್ಸ್ಪೀರಿಯನ್ಸ್ಗಳಾಗಿರುತ್ತಲ್ಲ ಅವುಗಳಿಂದನೂ ಕೂಡ ಆಯ್ಕೆಗಳನ್ನ ಮಾಡ್ತಾ ಹೋಗ್ತಾರೆ. ಆಯ್ಕೆ ತಮ್ಮದೇ ಆಗಿರೋದ್ರಿಂದ ಅವುಗಳ ಪರಿಣಾಮಗಳಿಗೆ ತಾವೇ ಜವಾಬ್ದಾರರಾಗಿರೋದ್ರಿಂದ ಬಹಳ ಎಚ್ಚರಿಕೆಯಿಂದ ಆಯ್ಕೆ ಮಾಡುವಂತಹ ಸಾಮರ್ಥ್ಯವನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಆಯ್ಕೆಗಳನ್ನು ಮಾಡುವುದು ಪ್ರಜ್ಞಾಪೂರ್ವಕವಾಗಿಯೂ ಕೂಡ ಒಂದು ರೂಢಿ, ಪ್ರಾಕ್ಟೀಸ್. ಆಯ್ಕೆ ಮಾಡುವಂಥ ಶಕ್ತಿಯನ್ನು ಹುಟ್ಟಿದಾಗಿಂದ ಏನು ಬಂದಿರೋಲ್ಲ. ಯಾವ ಹೊತ್ತಿನಲ್ಲಾದ್ರೂ ಹುಟ್ಟಿದ ನಿರ್ಧಾರವನ್ನು ನಿರಂತರವಾಗಿ ಅಭ್ಯಾಸ ಮಾಡೋದು ರೂಢಿಗೊಳಿಸ್ಕೊಳ್ಳುತ್ತೆ ಅದು. ಆ ಮೂಲಕ ಸರಿಯಾದ ಆಯ್ಕೆಗಳನ್ನು ಮಾಡುವ ಸ್ವಭಾವವನ್ನು ನಾವು ನಮ್ಮದಾಗಿಸ್ಕೊಳ್ಬೇಕು. ವಿಷಯ ಏನು ಅಂತಂದರೆ, ಈ ಗೊತ್ತಿಲ್ಲದೆ ಇರುವಂಥ, ನಮ್ಮ ಅರಿವು ವಿಕಾಸ ಆಗಿಲ್ಲದೆ ಇರುವಂತಹ ಸಮಯದಲ್ಲಿ ನಾವು ಅವರಿವರು ಕೊಟ್ಟಂತಹದ್ದನ್ನು, ಅವರಿವರು ಹೇಳಿದ್ದನ್ನು ನಾವು ತಗೊಂಬಿಟ್ಟಿರ್ತೇವೆ. ಬೇರೆಯವರು ಕೊಟ್ಟಂತಹ ವಿಷಯಗಳನ್ನ, ವಿಚಾರಗಳನ್ನ ನಮ್ಮ ಆಯ್ಕೆ ಅಂತ ತಿಳ್ಕೊಂಬಿಟ್ಟಿರ್ತೇವೆ. ಅದು ಬಹುಶಃ ನಮ್ಮ ಆಯ್ಕೆ ಆಗಿರೋದಿಲ್ಲ, ನಮ್ಮ ಉದ್ದೇಶ ಅದಾಗಿರೋದಿಲ್ಲ, ನಮ್ಮ ಗುರಿ ಅದಾಗಿರೋದಿಲ್ಲ. ಒಬ್ಬ ವ್ಯಕ್ತಿ ತಾನು ಮಾಡುವ ಆಯ್ಕೆಯ ಕಾರಣದಿಂದ ತಾನು ಮುಂದಿನ ಪರಿಣಾಮಗಳನ್ನು ಎದುರಿಸ್ತೇನೆ ಅನ್ನುವಂತಹ ಎಚ್ಚರಿಕೆಯನ್ನು ಹೊಂದಿದ್ರೆ ಅವನು ತನ್ನ ಆದ್ಯತೆಯನ್ನು, ಅಂದರೆ ಪ್ರಿಯಾರಿಟಿಯನ್ನು ಗುರುತಿಸ್ಕೊಳ್ತಾನೆ ಮತ್ತು ತನ್ನ ಪರ್ಪಸ್ನ ಕೂಡ ಗುರುತಿಸ್ಕೊಳ್ತಾನೆ. ಪ್ರಾಪರ್ ಪ್ರಿಯಾರಿಟಿ ಆ್ಯಂಡ್ ಪರ್ಪಸ್ ಈ ಎರಡನ್ನೂ ಕೂಡ ನಾವು ಆಯ್ಕೆಯನ್ನು ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಲು ಸಾಧ್ಯವಾಗ್ತದೆ. ಇಲ್ಲ ಅಂತಂದರೆ ಲವ್ ಮ್ಯಾರೇಜ್ ಡಿಸಾಸ್ಟರ್ಗಳಾಗೋದನ್ನು ನೋಡ್ತೀವಿ. ಸಂಗಾತಿಗಳನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಎಡವಿರ್ತಾರೆ. ಕೆರಿಯರ್ನ, ಶಿಕ್ಷಣವನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಎಡವಿರ್ತಾರೆ. ಒಂದು ಸರಿಯಾದ ಬಸ್ ಹತ್ತದನ್ನು ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂತಂದರೆ, ಪ್ರಯಾಣದ ವಿಧಾನವನ್ನು ಆಯ್ಕೆ ಮಾಡಿಕೊಳ್ಳಿಲ್ಲ ಅಂತಂದರೆ ಗುರಿ ತಪ್ಪಾಗೋದಿಲ್ವೇ? ಹಾಗಿರುವಾಗ ಆಯ್ಕೆ ಬಹಳ ಮಹತ್ವದ ಪಾತ್ರಗಳನ್ನು ವಹಿಸುವಂತಹ ವಿಷಯದಲ್ಲಿ ನಾವು ಬಹಳ ವಿವೇಕಪೂರ್ಣವಾಗಿ ವರ್ತಿಸಬೇಕಾಗತ್ತೆ.
ಹಣೆ ಬರಹ ಅಂತ ಅಂದ್ಬಿಟ್ಟು ಆಮೇಲೆ ತಪ್ಪಿಸ್ಕೊಳ್ಳೋದು ಬೇಕಾಗಿಲ್ಲ. ಸರಿಯಾದ ಆಯ್ಕೆ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ. ಮಾನಸಿಕ ಆರೋಗ್ಯದ ಒಂದು ಪ್ರಮುಖವಾದ ಗುಣಲಕ್ಷಣ ಅಂತಂದರೆ ಆಯ್ಕೆಗಳನ್ನು ಅವರು ಸರಿಯಾಗಿ ಮಾಡ್ತಾರೆ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.